Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕಾಂಗ್ರೆಸ್ನ ಒಡೆದು ಆಳುವ ನೀತಿ, ಕಾಂಗ್ರೆಸ್ನ ತುಷ್ಟೀಕರಣದ ನೀತಿ, ಇದರ ಪ್ರತಿಬಿಂಬ ಎರಡ್ ಸಾವಿರದ ಹದಿಮೂರರ ಮನಮೋಹನ್ ಸಿಂಗ್ ರವರ ನೇತೃತ್ವದ ಸರ್ಕಾರ ಮಂಡನೆ ಮಾಡಿರ್ತಕ್ಕಂಥ ವಕ್ಫ್ಗೆ ಸಂಬಂಧಪಟ್ಟಂತ ಮಸೂದೆ. ಇದೊಂದು ಕರಾಳ ಶಾಸನ, ಸಾಮಾಜಿಕ ಪಿಡುಗಿಗೆ ನಾಂದಿ ಹಾಡಿರ್ತಕ್ಕಂಥ, ಸಮಾಜದಲ್ಲಿರ್ತಕ್ಕಂಥ ಶಾಂತಿಯನ್ನ ಕದಡತಕ್ಕಂಥ ಒಂದು ಕರಾಳ ಶಾಸನ. ಈ ವಕ್ಫ್ ಪಡಂಭೂತ ಇಡೀ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಒಂದು ಲಕ್ಷ ಎಕರೆಗಿಂತ ಹೆಚ್ಚು ಭೂಮಿಯನ್ನ ತನ್ನದು ಅಂತ ಹೇಳಿ ಪರಿಭಾವಿಸಿ ಸಂಬಂಧಪಟ್ಟಂತ ಭೂ ದಾಖಲಾತಿಗಳಲ್ಲಿ ವಕ್ಫ್ನ ಹೆಸರನ್ನ ಮೇಲಿಂದ ಮೇಲೆ ತರಾತುರಿನಲ್ಲಿ ಆಧಾರರಹಿತವಾಗಿ ಸೇರ್ತಾ ಇರ್ತಕ್ಕಂಥ ಪ್ರಕರಣಗಳನ್ನ ವಿಶೇಷವಾಗಿ ವಿಜಾಪುರ, ಗದಗ, ರಾಯಚೂರು, ಉತ್ತರ ಕರ್ನಾಟಕದ ಜಿಲ್ಲೆಗಳು, ಇತ್ತೀಚೆಗೆ ದಕ್ಷಿಣ ಕನ್ನಡ, ಮಂಗಳೂರು ಜಿಲ್ಲೆಗಳನ್ನು ವ್ಯಾಪಿಸಿ ಶಿವಮೊಗ್ಗದಲ್ಲೂ ಕೂಡ ಸುಮಾರು ಮೂವತ್ತೆರಡು ಅರ್ಜಿಗಳು ವಕ್ಫ್ ಕೌನ್ಸಿಲ್ನಿಂದ ಮೂವತ್ತೆರಡು ಜಾಗಗಳು ವಕ್ಫ್ ಖಾತೆಗೆ ಸೇರ್ಬೇಕು ಅಂತ ಹೇಳ್ತಕ್ಕಂಥ ಮನವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವನ್ನು ತಲುಪಿತವಾಗಿ ಮಾಡಬೇಕು ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಬದಲಾಗಿ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ, ಗಂಭೀರವಾದ ಸೂಚನೆಯಂತೆ ವಕ್ಫ್ ಅದಾಲತ್ಗಳು ಆಗಬೇಕು, ವಕ್ಫ್ಗೆ ಸೇರ್ಬೇಕಾದಂತ ವಕ್ಫ್ ಕೌನ್ಸಿಲ್ ಪರಿಭಾವಿಸಿರ್ತಕ್ಕಂಥ ಭೂಮಿಗಳನ್ನ ದಾಖಲಾತಿಗಳಲ್ಲಿ ವಕ್ಫ್ ಅಂತ ಹೇಳಿ ನಮೂದು ಮಾಡಬೇಕು ಅನ್ನೋದನ್ನ ಜಿಲ್ಲಾವಾರು ಪ್ರಗತಿ ಪರಿಶೀಲನಾ ಸಭೆಗಳನ್ನ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಮೊದಲು ಸಂಪುಟದಿಂದ ವಜಾ ಮಾಡಬೇಕು ಮತ್ತು ಗೃಹ ಇಲಾಖೆ ಅಂತಕ್ಕಂಥದ್ದು ಏನಾದ್ರೂ ಬದುಕಿದ್ರೆ ಈ ರಾಜ್ಯದಲ್ಲಿ ಸುಮೋಟೋ ಕೇಸನ್ನ ಜಮೀರ್ ಅಹಮದ್ ಮೇಲೆ ಹಾಕ್ಬೇಕು. ಸ್ವಯಂ ಪ್ರೇರಿತವಾಗಿ ಈ ಏಳು ಕೋಟಿ ಕನ್ನಡಿಗರ, ರೈತ ಬಾಂಧವರ ನೆಮ್ಮದಿ ಕೆಡಿಸಿರ್ತಕ್ಕಂಥ, ಅವರ ಮನಸ್ಸಿನಲ್ಲಿ ಆತಂಕ ಮೂಡಿಸಿರ್ತಕ್ಕಂಥ, ಗೊಂದಲ ಮೂಡಿಸಿರ್ತಕ್ಕಂಥ ಜಮೀರ್ ಅಹಮದ್ ಅವ್ರ ಮೇಲೆ ಸ್ವಯಂ ಪ್ರೇರಿತವಾದಂತ ಕೇಸನ್ನ ದಾಖಲಿಸಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ. ಮತ್ತು ಇಪ್ಪತ್ತೆರಡನೇ ತಾರೀಕು ಗುರುವಾರ ಮತ್ತು ಶುಕ್ರವಾರ, ಕೆಲವು ಕಡೆ ಗುರುವಾರ ನಡೆಯುತ್ತೆ, ಕೆಲವು ಕಡೆ ಶುಕ್ರವಾರ ನಡೆಯುತ್ತೆ. ಜಿಲ್ಲಾಧಿಕಾರಿಗಳ ತಾಲೂಕು ಕಚೇರಿಗಳ ಮುಂಭಾಗದಲ್ಲಿ ಇಡೀ ದಿನದ ಸತ್ಯಾಗ್ರಹ ನಡಿಬೇಕು, ಧರಣಿ ನಡಿಬೇಕು ಅಂತ ಹೇಳಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಈ ಶೀರ್ಷಿಕೆಯ ಕೆಳಗೆ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾಗಿ ಸಂಜೆ ಐದು ಗಂಟೆಯವರೆಗೆ ಇಡೀ ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳು, ಗೌರವಾನ್ವಿತ ಸಂಸದರು, ಶಾಸಕರು, ಎರಡನೇ ಹಂತದಲ್ಲಿ ರಾಜ್ಯದ ತಂಡ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರರವರು, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಮತ್ತು ಚಲವಾದಿ ನಾರಾಯಣ ಸ್ವಾಮಿರವರು, ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿರವರ ನೇತೃತ್ವಗಳಲ್ಲಿ ಮೂರು ತಂಡ ರಚನೆಯಾಗಿದೆ. ಎರಡನೇ ಹಂತದಲ್ಲಿ ಅವರು ಜಿಲ್ಲಾ ಕೇಂದ್ರಗಳಿಗೆ ಆಗಮಿಸ್ತಾರೆ. ಅವರಿಗೆ ಈ ಸಂಸ್ಥೆಗಳಿಂದ ಈಗಾಗಲೇ ಯಾವ ಜಾಗಕ್ಕೆ ವಕ್ಫ್ ತಮ್ಮ ಅಹವಾಲನ್ನ ಸಲ್ಲಿಸಿದಾರೋ, ನಮಗ್ ಸೇರ್ಬೇಕು ಅಂತ ಅರ್ಜಿಗಳನ್ನು ಸಲ್ಲಿಸಿದಾರೋ, ಅದರಿಂದ ಯಾರು ತೊಂದರೆಗೊಳಗಾಗ್ತಾ ಇದ್ದಾರೋ ಅವರಿಂದ ಅಹವಾಲನ್ನ ಸ್ವೀಕರಿಸ್ತಕ್ಕಂಥ ಕಾರ್ಯ ಕೂಡ ರಾಜ್ಯದ ತಂಡ ಬಂದಾಗ ಆಗತ್ತೆ.